ಮಹಿಳಾ ಸಬಲೀಕರಣಕ್ಕೆ ಉತ್ತೇಜನವನ್ನು ನೀಡುವಂತ ಆ, ನಿಟ್ಟಿನಲ್ಲಿ ಆ, ಇವತ್ತು ನಮ್ಮ ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಯ ಆ, ಜೊತೆಯಲ್ಲಿ ಆ, ಚರ್ಚೆ ಮಾಡಿ ಅಂತಿಮಗೊಳಿಸಿ ಆ, ನಾವು ಕನಿಷ್ಠ ಒಂದು ಲಕ್ಷದಿಂದ ಗರಿಷ್ಠ ಐದು ಲಕ್ಷದವರೆಗೆ ಆ, ನಾವು ವಿತೌಟ್ ಎನಿ ಕೊಲಾಟ್ರಲ್ ಸೆಕ್ಯೂರಿಟಿ ಇಲ್ಲದೇನೆ ಒಂದು ಸಾಲ ಸೌಲಭ್ಯವನ್ನು ಕೊಡುವಂಥ ನಿಟ್ಟಿನಲ್ಲಿ ಆ, ಇದು ಮಹಿಳೆಯರಿಗೆ ಅನುಕೂಲ ಆಗಬೇಕು, ಅವರ ಸಬಲೀಕರಣಕ್ಕೆ ಆ, ಒತ್ತು ನೀಡುವಂಥ ಆ, ಹಿನ್ನೆಲೆಯಲ್ಲಿ ಆ, ನಾವು ಈ ಸಾಲ ಸೌಲಭ್ಯವನ್ನು ಇವತ್ತು ವಿದ್ಯುಕ್ತವಾಗಿ ಆ, ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಮತ್ತು ಈಗಾಗಲೇ ಈ ಸಂಬಂಧವಾಗಿ ಆ, ಸುಮಾರು ಆ, ಒಂದು ಸಾವಿರದ ಇನ್ನೂರ ಐವತ್ತಕ್ಕೂ ಹೆಚ್ಚು ಆ, ಗುಂಪುಗಳಿಗೆ ನಾವು ಆ, ಸಾಲಗಳನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಆ, ಆ ಸಾಲಗಳ ರಿಕವರಿಯು ಸಹ ಆ, ನಮಗೆ ಇಲ್ಲಿವರೆಗೂ more than ninety six percent ನಮಗೆ ಅದು ರಿಕವರಿ ಇರ್ತಕ್ಕಂಥದ್ದು, ರೇಷಿಯೋ ಇರ್ತಕ್ಕಂಥದ್ದು. ಆ, ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಆ, ಮಹಿಳೆಯರೇನಿದ್ದಾರೆ, ನಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಆ, ಈ ಸೌಲಭ್ಯಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಆ, ಸರ್ಕಾರಗಳು ಬೇರೆ ಬೇರೆ ರೂಪದಲ್ಲಿ ಆ, ಈ ತರ ಆ, ಸಾಲ ಸೌಲಭ್ಯಗಳನ್ನ, ಈ ತರದ ಯೋಜನೆಗಳನ್ನ ಆ, ಅವರು ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಆದರೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಆ, ಇಂಥ ಒಂದು ಆ, ಸೌಲಭ್ಯಗಳನ್ನ ವಿತರಣೆ ಮಾಡುವಂತ ನಿಟ್ಟಿನಲ್ಲಿ ನಾವು ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು ವಿಭಿನ್ನವಾಗಿ ನಿಲ್ಲುವಂಥದ್ದು. ಆ, ಈ ಹಿನ್ನೆಲೆಯಲ್ಲಿ ಆ, ನಾವು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಆ, ಮಹಿಳೆಯರನ್ನ ಆ, ವಿಶೇಷವಾಗಿ ಗುಡಿ ಕೈಗಾರಿಕೆಗಳನ್ನ ಆ, ನಡೆಸುವಂತ ನಡೆಸುವಂಥದ್ದು ಮತ್ತೆ ಸ್ವಂತ ಉದ್ದಿಮೆಗಳನ್ನ ಆ, ಪ್ರಾರಂಭ ಮಾಡುವಂತ ಆ, ಹಿನ್ನೆಲೆಯಲ್ಲಿ ಆ, ನಾವು ಇವತ್ತು ಆ, ಇದಕ್ಕೆ ಒಂದು ವಿದ್ಯುಕ್ತ ಚಾಲನೆಯನ್ನ ಆ, ಕೊಟ್ಟಿರ್ತಕ್ಕಂಥದ್ದು. ಆ, ಹಾಗಾಗಿ ಇದರ ಸದುಪಯೋಗವನ್ನ ಆ, ನಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿಯ, ಆ, ಅಂದ್ರೆ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಏನ್ ಹೇಳ್ತೀವಿ, ಗ್ರೇಟರ್ ಬೆಂಗಳೂರು ಆ, ವ್ಯಾಪ್ತಿಯಲ್ಲಿ ಆ, ಇರ್ತಕ್ಕಂಥ ಸಾರ್ವಜನಿಕರು ಇದರ ಸದುಪಯೋಗವನ್ನ ಆ, ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಆ, ಆ, ಹೇಳೋದು ಹೇ- ಹೇಳೋದ್ರ ಮುಖೇನ ಇವತ್ತು ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ಅಪೆಕ್ಸ್ ಬ್ಯಾಂಕಿನ ಎಂ ಡಿ ಅವರಾಗಿದ್ದಂಥ ಸಿ ಎನ್ ದೇವರಾಜರವರು ಆ, ಮತ್ತು ನಮ್ಮ ಆ, ರಿಪಬ್ಲಿಕ್ ಟಿವಿಯ ಕನ್ನಡ ನ್ಯೂಸ್ ಚಾನೆಲ್ನ ಸಬ್ ಎಡಿಟರ್ ಆಗಿರ್ತಕ್ಕಂಥ ಶ್ರೀಮತಿ ಸ್ಮಿತಾ ರಂಗನಾಥ್ರವರು ಆ, ಚಾಲನೆಯನ್ನ ಆ, ನೀಡಿದ್ದಾರೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಆ, ಉಪಯೋಗಿಸ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಬ್ಯಾಂಕಿನಿಂದ ಒಂದು ಮನವಿ.